ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ V T V Bharat, ನಾನು ಸುನಂದ. ನೇಪಾಳದಲ್ಲಿ ಜನರಲ್ ಝೆಡ್ ಯುವಜನತೆ ಪ್ರತಿಭಟನೆಗೆ ಮುಂದಾಗಿದೆ. ಇತ್ತೀಚೆಗೆ ಹೆಚ್ಚುತ್ತಿರುವ ಭ್ರಷ್ಟಾಚಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಮತ್ತು ಯುವಕರು ಸೋಷಿಯಲ್ ಮೀಡಿಯಾ ಬಳಸಬಾರದು ಎಂದು ನೇಪಾಳಿ ಸರ್ಕಾರ ಕಡಿವಾಣ ಹಾಕಿದೆ. ಇದರಿಂದ ಮತ್ತಷ್ಟು ವಿರೋಧಗಳು ವ್ಯಕ್ತವಾಗಿವೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಇಲ್ಲಿದೆ ನೋಡಿ. ಇನ್ಸ್ಟಾಗ್ರಾಮ್ ಮತ್ತು ಎಕ್ಸ್ನಂತಹ ಇಪ್ಪತ್ತಾರು ಪ್ರಮುಖ ಸಾಮಾಜಿಕ ಮಾಧ್ಯಮ ವೇದಿಕೆಗಳನ್ನು ನಿಷೇಧಿಸುವ ನಿರ್ಧಾರದ ಬೆನ್ನಲ್ಲೇ ದೇಶಾದ್ಯಂತ ಆಕ್ರೋಶ ಭುಗಿಲೆದ್ದಿದೆ. ಯುವಕರು ರೀಲ್ಸ್ ಮಾಡುವುದಕ್ಕೆ ನೇಪಾಳ ಸರ್ಕಾರ ಕಡಿವಾಣ ಹಾಕಿದ ಬೆನ್ನಲ್ಲೇ ಯುವಜನತೆ ಬೀದಿಗಿಳಿದು ಪ್ರಶ್ನೆಗಳನ್ನು ಕೇಳಲು ಪ್ರಾರಂಭಿಸಿದೆ. ಭ್ರಷ್ಟಾಚಾರದ ಬಗ್ಗೆ ಮಾತನಾಡಲು ಪ್ರಾರಂಭಿಸಿದ್ದು, ಉದ್ಯೋಗಗಳು ಎಲ್ಲಿವೆ ಎಂದು ಕೇಳಲು ಪ್ರಾರಂಭಿಸಿದ್ದಾರೆ. ಸರ್ಕಾರವು ಸೈನ್ಯವನ್ನ ನಿಯೋಜಿಸಿದ್ದು ಕರ್ಫ್ಯೂ ವಿಧಿಸಿದೆ. ನೇಪಾಳ ಸರ್ಕಾರವು ಈ ಸಾಮಾಜಿಕ ಮಾಧ್ಯಮ ವೇದಿಕೆಗಳನ್ನು ನೇಪಾಳದಲ್ಲಿ ನೋಂದಾಯಿಸಲಾಗಿಲ್ಲ, ಆದ್ದರಿಂದ ಅವುಗಳನ್ನು ನಿಷೇಧಿಸಲಾಗಿದೆ ಎಂದು ಹೇಳುತ್ತದೆ. ಆದರೆ ನೇಪಾಳದ ಯುವಜನರಿಗೆ ಇದು ಒಂದು ನೆಪ ಮಾತ್ರ. ವಾಸ್ತವದಲ್ಲಿ ಈ ಕ್ರಮ ಸರ್ಕಾರವು ಟೀಕೆಯಲ್ಲಿ ಎದ್ದ ಪ್ರತಿಯೊಂದು ಧ್ವನಿಯನ್ನ ನಿಗ್ರಹಿಸಲು ಸುಲಭಗೊಳಿಸಿದೆ ಎಂದು ಅವರು ಹೇಳುತ್ತಾರೆ. ಅದಕ್ಕಾಗಿಯೇ ಇಂದಿನ ಯುವಕರು, ವಿಶೇಷವಾಗಿ ಜನರಲ್ ಝೆಡ್, ಬೀದಿಗಿಳಿದು ಸಂಸತ್ತಿನ ಮೇಲೆ ದಾಳಿ ಮಾಡಿದ್ದಾರೆ. ಜನರಲ್ ಝೆಡ್ ಸಾವಿರದ ಒಂಬೈನೂರ ತೊಂಬತ್ತೈದರ ನಂತರ ಪ್ರಾರಂಭವಾಯಿತು. ಈಗ ಹದಿನೆಂಟರಿಂದ ಮೂವತ್ತು ವರ್ಷ ವಯಸ್ಸಿನ ಇಂಟರ್ನೆಟ್ ಮತ್ತು ತಂತ್ರಜ್ಞಾನದೊಂದಿಗೆ ಬೆಳೆದ ಜನರು. ಅವರು ಡಿಜಿಟಲ್ ನಾಗರಿಕರು. ಜಗತ್ತಿನಲ್ಲಿ ಏನು ನಡೆಯುತ್ತಿದೆ ಎಂಬುದರ ಬಗ್ಗೆ ತಿಳಿದಿರುತ್ತಾರೆ. ನ್ಯಾಯ ಮತ್ತು ಸಮಾನತೆ ಏಕೆ ಮುಖ್ಯ ಎಂದು ತಿಳಿದಿರುತ್ತಾರೆ. ಇನ್ಸ್ಟಾಗ್ರಾಂನಂತಹ ಪ್ರಸಿದ್ಧ ವೇದಿಕೆಗಳನ್ನು ನೇಪಾಳದಲ್ಲಿ ಮನರಂಜನೆ, ಸುದ್ದಿ ಮತ್ತು ವ್ಯವಹಾರಕ್ಕಾಗಿ ಅವುಗಳನ್ನು ಅವಲಂಬಿಸಿರುವ ಲಕ್ಷಾಂತರ ಬಳಕೆದಾರರನ್ನ ಹೊಂದಿವೆ. ನೇಪಾಳದ ಜನರಲ್ ಝೆಡ್ ಸೆಪ್ಟೆಂಬರ್ ಎಂಟರಂದು ನೇಪಾಳದಾದ್ಯಂತ ಪ್ರತಿಭಟನೆ ನಡೆಸುತ್ತಿದೆ. ಮೈತಿಗರ್, ಕಂಡು ಮತ್ತು ದೇಶಾದ್ಯಂತ ಇತರ ಪ್ರಮುಖ ನಗರಗಳಲ್ಲಿ ಭ್ರಷ್ಟಾಚಾರ ಮತ್ತು ಸಾಮಾಜಿಕ ಮಾಧ್ಯಮದ ಮೇಲಿನ ಸರ್ಕಾರದ ನಿಯಂತ್ರಣದ ವಿರುದ್ಧ ಪ್ರತಿಭಟನೆಗಳನ್ನು ನಡೆಸಲಾಗುತ್ತಿದೆ. ಅವರ ಆಂದೋಲನದ ಗುರಿ ರಾಜಕೀಯ ನಾಯಕರನ್ನ ಹೊಣೆಗಾರರನ್ನಾಗಿ ಮಾಡುವುದು, ನಾಗರಿಕರ ಸ್ವಾತಂತ್ರ್ಯವನ್ನ ರಕ್ಷಿಸುವುದು ಮತ್ತು ಯುವಜನರ ನಿರಾಶೆಗೆ ಧ್ವನಿ ನೀಡುವುದು.
ಸಾಮಾಜಿಕ ಮಾಧ್ಯಮದ ಮೇಲಿನ ನಿಷೇಧದಿಂದ ನಾವು ಆಕ್ರೋಶಗೊಂಡಿದ್ದೇವೆ. ಆದರೆ ನಾವು ಇಲ್ಲಿ ಸೇರಿರುವುದಕ್ಕೆ ಇದೊಂದೇ ಏಕೈಕ ಕಾರಣವಲ್ಲ. ನೇಪಾಳದಲ್ಲಿ ಸಾಂಸ್ಥಿಕ ಭ್ರಷ್ಟಾಚಾರದ ವಿರುದ್ಧ ನಾವು ಪ್ರತಿಭಟಿಸುತ್ತಿದ್ದೇವೆ ಎಂದು ಇಪ್ಪತ್ನಾಲ್ಕರ ವಾಲ್ನ ವಿದ್ಯಾರ್ಥಿ ಯುಜನ್ ರಾಜ್ಭಂಡಾರಿಯವರು ತಿಳಿಸಿದ್ರು. ನೇಪಾಳದಲ್ಲಿ ಸಾಮಾಜಿಕ ಮಾಧ್ಯಮ ನಿಷೇಧದ ನಂತರ ಸಾಮಾನ್ಯ ನೇಪಾಳಿಗಳ ಹೋರಾಟಗಳು ಮತ್ತು ರಾಜಕಾರಣಿಗಳ ಮಕ್ಕಳ ಐಷಾರಾಮಿ ಜೀವನ, ಅವರ ಐಷಾರಾಮಿ ವಸ್ತುಗಳು ಮತ್ತು ವಿದೇಶಗಳಲ್ಲಿ ರಜಾ ದಿನಗಳ ವಿಡಿಯೋಗಳು ಟಿಕ್ಟಾಕ್ನಲ್ಲಿ ವೈರಲ್ ಆಗಿವೆ. ಟಿಕ್ಟಾಕ್ ಇನ್ನು ನೇಪಾಳದಲ್ಲಿ ಚಾಲ್ತಿಯಲ್ಲಿದೆ.